ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನನ್ನ ಧನ್ಯವಾದಗಳು. ಏನು ಮಾತನಾಡಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಪ್ರೀತಿಯಿಂದ ಮರ್ತೇ ಹೋಗ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ನೀವು ಇಲ್ಲಿ ವೇದಿಕೆ ಮೇಲೆ welcome ಮಾಡಿದಂತಹ ಆಶಾರಾಣಿ, ಯಮುನಾ ಮತ್ತು ವನಜಾಕ್ಷಿ, ಇನ್ನೊಬ್ಬರ ಹೆಸರು ಏನು, ಹಾಂ ಹಾಂ ಅಂತಹ ಒಳ್ಳೆಯ ವೆಲ್ಕಮನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ನನ್ನ ಧನ್ಯವಾದಗಳು. ಮತ್ತು ನನ್ನ ಉಪಾಧ್ಯಾಯರಾಗಿರ್ತಕ್ಕಂತಹ ಈ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂತಹ ಎಸ್ ಜಿ ಚಲುವಿನವರು, ದಿವಂಗತರಾಗಿರ್ತಕ್ಕಂಥವರು, ಮತ್ತು ಗಂಗಣ್ಣವರು, ಮತ್ತು ಜಯರಾಮಯ್ಯನವರು, ನನ್ನ ಕೊಲೀಗಾಗಿರ್ತಕ್ಕಂತಹ ಶಾಂತಪ್ಪನವ್ರಿಗೂ ನಾನು ನಿಜವಾಗ್ಲೂ ಸಹ ಅವ್ರನ್ನ ನಾನು ಸ್ಮರಿಸ್ಕೊಳ್ತೀನಿ. ಯಾಕಂದರೆ ಈ ಸೊಂಡೆಕೊಪ್ಪದ ಶಾಲೆಯಲ್ಲಿ ನಮಗೆ ಅವಕಾಶವನ್ನು ಕೊಟ್ಟು ಎಲ್ಲಿಂದೋ ಬಂದಂಥವರಿಗೆ ಇಲ್ಲಿ ನಮಗೆ ನಮ್ಮ ಅನ್ನದ ಭಾಗ್ಯವನ್ನು ಕೊಟ್ಟಿರ್ತಕ್ಕಂತಹ ಊರು sondekoppa. ಇಲ್ಲಿಯ ಪೇರೆಂಟ್ಸ್ಗಳಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಾವು ಬಹಳ ಚಿರಋಣಿಗಳಾಗಿರ್ತೀವಿ. ಹಾಗೆಯೇ ಇವತ್ತು ಆ ಪ್ರೀತಿಯಿಂದ ಕರೆದಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗುರುಗಳ ಮೇಲಿರ್ತಕ್ಕಂತಹ ಒಂದು ಪ್ರೀತಿಯನ್ನು ನೆನೆಸ್ಕೊಂಡ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಇವರೆಲ್ಲರನ್ನು ನೋಡಿ ನಿಜವಾಗ್ಲೂ ಸಹ ನಾವು ನಮ್ಮನ್ನೇ ನಾವು ಮರ್ತುಬಿಟ್ವಿ. ಹಾಗೆ ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ. ಅಂತಹ ಗುರುಗಳನ್ನು ಕರೆದು ಇವತ್ತು ನೀವು ಸನ್ಮಾನ ಮಾಡ್ತಿದ್ದೀರಿ. ದೇವರು ನಿಮಗೆ ಒಳ್ಳೆಯ ಆರೋಗ್ಯವನ್ನು ಮತ್ತೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ನಾವು ಈ ಶಾಲೆಗೆ ಬಂದ ಮೇಲೆ ಮೂರು ಋಣಗಳನ್ನು ನೀವು ತೀರಿಸ್ಬೇಕು ಅಂತ ನಾನು ಆಗಿಂದಾಗೆ ಹೇಳ್ತಾ ಇದ್ದೆ. ದೇವರ ಋಣ, ತಂದೆ ತಾಯಿಗಳ ಋಣ ಮತ್ತು ಗುರುಗಳ ಋಣ. ಇವತ್ತು ಆ ಗುರುಗಳ ಋಣವನ್ನು ನೀವು ಕಾಣಿಕೆ ಕೊಟ್ಟು ತೀರಿಸೋದಲ್ಲ, ಒಳ್ಳೆಯ ಉದ್ಯೋಗದಲ್ಲಿದ್ದು ನಮ್ಮ ಮನಸ್ಸನ್ನು ತೃಪ್ತಿಪಡಿಸಿದ್ದೀರಿ, ಆ ಋಣವನ್ನು ನೀವು ತೀರಿಸಿದ್ದೀರಿ. ದೇವರು ನಮಗೆ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದು ಏನಕ್ಕಪ್ಪ ಅಂತಂದರೆ, ಕೈಕಾಲು ಕೊಟ್ಟ ಏನಕ್ಕೆ ನಾವು ಹೊಡೆಯೋಕೆ ಎತ್ತಬಾರ್ದು, ಅದನ್ನು ದುಡಿಯೋಕೆ ಹಚ್ಚಬೇಕು. ಅಂತಹ ದುಡಿಮೆಯನ್ನು ನೀವು ಕಲ್ತ್ಕೊಂಡಿದ್ದೀರಿ. ಮತ್ತು ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟರು, ಅವ್ರನ್ನ ಇಳಿ ವಯಸ್ಸಿನಲ್ಲಿ ನಾವು ನೆನೆಸ್ಕೋಬೇಕು, ವೃದ್ಧಾಶ್ರಮಕ್ಕೆ ಸೇರಿಸಬಾರ್ದು. ಯಾಕಪ್ಪ ಅಂದರೆ ಆಗ ನಾವು ನಿಜವಾಗ್ಲೂ ಸಹ ಒಳ್ಳೆಯ ಮಕ್ಕಳಾಗ್ತೀವಿ, ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನು ಕೊಡ್ತಕ್ಕಂಥದ್ದು ಗುರುಗಳ ಒಂದು ಉದ್ದೇಶ ಆಗಿರುತ್ತೆ. ಯಾರಿಗೂ ಸ್ವಾರ್ಥತೆ ಅನ್ನೋದು ಇರೋದಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಒಂದು ಒದೆಗಳು ಸಹ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಹಾಗೆ ಅದು ನಮ್ಮನ್ನು ಮೇಲ್ಮಟ್ಟಕ್ಕೆ ತಂದಿದೆ ಅಂತ ಹೇಳಿಬಿಟ್ಟು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮೆಲ್ರಿಗೂ ಸಹ ನೆನೆಸ್ಕೊಂಡು ಕರೆಸ್ಕೊಂಡಿದ್ದೀರಲ್ಲ, ಆ ಪುಣ್ಯ ನಾವೆಂದಿಗೂ ಮರೆಯೋಕ್ಕಾಗೋದಿಲ್ಲ. ಎಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ನೀ ಕನ್ನಡವಾಗಿರಿ ಮತ್ತು ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ನಮ್ಮ ಪ್ರೀತಿ ನಿಮ್ಮ ಮೇಲೆ, ನಮ್ಮ ಒಂದು ಆಶೀರ್ವಾದ ಯಾವಾಗಲೂ ಸದಾ ನಮ್ಮ ಶಿಷ್ಯರ ಮೇಲೆ, ಮಕ್ಕಳ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ.